ನಮಸ್ಕಾರ ಸ್ನೇಹಿತರೆ, ಮಿನಿ ಮಸಾಲೆ ದೋಸೆನ ಮದುವೆ ಮನೆಯಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದು ಆ ಪ್ರತಿಯೊಂದು ಇಂಚಿಂಚಾಗಿ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನ ನೋಡ್ಕೋಬೋದು ಸ್ನೇಹಿತರೆ. ಮೊದಲಿಗೆ ಕೆಂಪು ಚಟ್ನಿ ನೋಡಿ ಸ್ನೇಹಿತರೆ. ಆನಂತರ ಇಲ್ಲಿ ಎಣ್ಣೆ ಮಡಿಕೊಂಡಿದ್ದೀವಿ, ತುಪ್ಪ ಮಿಕ್ಸ್ ಮಾಡ್ಕೊಳ್ತೀವಿ. ಇದಕ್ಕೆ ಆಲೂಗಡ್ಡೆ ಪಲ್ಯ ಇದೆ, ದೋಸೆ ಹಿಟ್ಟು ಕೂಡ ರೆಡಿ ಆಗಿದೆ ಸ್ನೇಹಿತರೆ. ದೋಸೆ ಹಂಚು ಕಾದಿದೆ ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ದೋಸೆ ಬಂದಿದೆ ಅಂತಲೂ ಕೂಡ ನೋಡ್ಬೋದು. ನೋಡ್ರಿ, ಮಸಾಲೆ ದೋಸೆ, ಮಿನಿ ಮಸಾಲೆ ದೋಸೆ ತುಂಬಾನೇ ಅದ್ಭುತವಾಗಿ ಬರ್ತಾ ಇದೆ. ಇದನ್ನ ಮಾಡಿ ಎಷ್ಟು ಸುಮಾರು ಇವತ್ತು 500ರಿಂದ 600 ದೋಸೆನ ಹಾಕಕ್ಕೆ ಬಂದಿದ್ದೀವಿ. ಯಾವ ರೀತಿ ಇದೆ ಅನ್ನೋದನ್ನ ಮತ್ತೆ ಈ ರೆಸಿಪಿನೂ ಕೂಡ ನಾವು ತೋರಿಸಿದ್ದೀವಿ. ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಅಂಡ್ ಸಬ್ಸ್ಕ್ರೈಬರ್ ಮಾಡೋದನ್ನ ಮರ್ತೋಡಿ ಸ್ನೇಹಿತರೆ. ದೋಸೆಗೆ ಯಾವ ರೀತಿ ನಾವು ಆಲೂಗಡ್ಡೆ ಪಲ್ಯಕ್ಕೆ ಗೊಜ್ಜು ರೆಡಿ ಮಾಡ್ಕೊಳ್ತೀವಿ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಎಣ್ಣೆ ಹಾಕೊಳ್ತಾ ಇದ್ದೀವಿ. ಸುಮಾರು ಒಂದು ಲೀಟರ್ ಎಣ್ಣೆ ಹಾಕೊಂಡಿದ್ದೀವಿ. ಸುಮಾರು ಒಂದು ಹಿಡಿಯಷ್ಟು ಸಾಸಿವೆ, ಆನಂತರ ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಹಾಕ್ತೀವಿ ಸ್ನೇಹಿತರೆ. ಮಸಾಲೆ ದೋಸೆಗೆ ಗೊಜ್ಜು ರೆಡಿ ಮಾಡ್ಕೊಳ್ತಾ ಇದ್ದೀವಿ ನಾವು. ಆನಂತರ ಸ್ವಲ್ಪ ಜೀರಿಗೆ ಹಾಕೊಳ್ಳಿ. ಸ್ವಲ್ಪ ಇದು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಲೈಟಾಗಿ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ಗಂಟ ಹುರ್ಕೊಳ್ಳಿ ಸ್ನೇಹಿತರೆ. ನೋಡಿ, ಲೈಟಾಗಿ ಬ್ರೌನ್ ಕಲರ್ ಬಂದಿದೆ. ನಂತರ ಕರಿಬೇವು, ಹಸಿಮೆಣಸಿನಕಾಯಿ ಕಟಾಪಟ್ ಅನ್ಬೇಕು ನಮ್ಮ ಚೇತನ ಹೇಳೋರು ಅವರಿಗೆ. ಸುಮಾರು ಒಂದು 4-5 ಕೆಜಿ ಈರುಳ್ಳಿ. ನಮ್ಮ ಆಲೂಗಡ್ಡೆ ಪಲ್ಯನೂ ಕೂಡ ಅದೇ ರೀತಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಕಲರ್ಫುಲ್ ಆಗಿ ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಈಗ ನಮ್ಮ ಕೈಲಿ ರೆಡಿ ಉಪ್ಪನ್ನು ಹಾಕ್ತಾ ಇದೀವಿ. ಸುಮಾರು 10 ಕೆಜಿ ಆಲೂಗಡ್ಡೆನ ಹಾಕೊಂಡಿದ್ದೀವಿ. ಅದಕ್ಕೋಸ್ಕರ 2 ಅಡಿ ಉಪ್ಪು ಹಾಕೊಂಡಿದ್ದೀವಿ. ನೋಡಿ ಬೇಕಾದ್ರೆ ಹಾಕೊಳ್ಬೋದು. ಆನಂತರ ನಾವು ಹಸಿರು ಪುಡಿ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಸ್ವಲ್ಪ ನೋಡಿ ಹಾಕೊಳ್ಬೇಕು. ನಾವು ಈ ಥರ ಸ್ವಲ್ಪ ಹಾಕೊಂಡು, ಈಗ ನೋಡಿ ಸ್ನೇಹಿತರೆ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇಷ್ಟ ಈರುಳ್ಳಿ ಪಲ್ಯ ರೆಡಿ ಮಾಡ್ಕೊಳ್ಳುವಂಥ ಈರುಳ್ಳಿ ಮಸಾಲೆ. ಆನಂತರ ಆಲೂಗಡ್ಡೆ ಬೇಯಿಸಿದ್ದೀವಿ. ಆಲೂಗಡ್ಡೆ ಬೇಯಿಸಿ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತೀವಿ. ಯಾವ ರೀತಿ ಮಿಕ್ಸ್ ಮಾಡ್ತೀವಿ ಅನ್ನೋದು ಕೂಡ ತೋರಿಸ್ತೀನಿ. ಆನಂತರ ಕೆಂಪು ಚಟ್ನಿ ಮಾಡೋಣ ಬನ್ನಿ ಸ್ನೇಹಿತರೆ. ನೆಕ್ಸ್ಟು ಸುಮಾರು ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀವಿ, ತೊಳೆದು ಕಟ್ ಮಾಡಿ ಇರುವಂಥದ್ದು. ಈಗ ಸದ್ಯಕ್ಕೆ ಒಲೆ ಆಫ್ ಮಾಡೋಣ, ಬೇರೆ ಕೆಲಸ ಇದೆ, ಬನ್ನಿ ಕಂಟಿನ್ಯೂ ಮಾಡೋಣ. ಆನಂತರ ಆಲೂಗಡ್ಡೆ ಎಲ್ಲನೇ ಬಿಡಿಸ್ಕೊಂಡು ಈ ರೀತಿ ಗೊಜ್ಜು ರೆಡಿ ಇರುವಂಥ ಗೊಜ್ಜಿಗೆ ಆಲೂಗಡ್ಡೆನ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಮಸಾಲೆ ದೋಸೆಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗೋದು ಸ್ನೇಹಿತರೆ ಕೆಂಪು ಚಟ್ನಿ. ನಾವು ಕೆಂಪು ಚಟ್ನಿನ ಯಾವ ರೀತಿ ಮಾಡ್ತೀವಿ ಅನ್ನೋದು ಕೂಡ ತೋರ್ಸೋಣ ಅಂತ ಬಂದಿದ್ದೀವಿ ಸ್ನೇಹಿತರೆ. ನೋಡಿ, ಸುಮಾರು ಈಗ ಬೆಳಗ್ಗೆನ ಹಾಕೊಳ್ತಾ ಇದ್ದೀನಿ. ಬೆಳಗ್ಗೆ ಹಾಕೊಂಡಿದ್ದೀವಿ. ಆನಂತರ ಒಂದು ಇಡಿಯಷ್ಟು ಜೀರಿಗೆ ಹಾಕೊಳ್ತೀವಿ. ಆನಂತರ ಒಂದು ಇಡೀ ಸಾಸಿವೆ, ಒಂದು ಇಡಿ. ನೋಡಿ ಸ್ನೇಹಿತರೆ, ಒಂದಿಡಿ ಬೆಳ್ಳುಳ್ಳಿನ ನಾವು ಇದಕ್ಕೆ ಹಾಕ್ತಾ ಇದ್ದೀವಿ. ಆನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದು ರುಬ್ಬಿ ತರೋಣ, ಹೇಗಿದೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸದ್ಯಕ್ಕೆ ಬಾಯ್. ನಮಸ್ಕಾರ ಸ್ನೇಹಿತರೆ, ಮಸಾಲೆ ದೋಸೆಗೆ ಯಾವ ರೀತಿ ನಾವು ಮಸಾಲೆ ದೋಸೆ ಹಿಟ್ಟ ಕಲಸ್ತೀವಿ ಅನ್ನೋದು ನೋಡೋಣ ಬನ್ನಿ. ಮೊದಲಿಗೆ ಮಸಾಲೆ ದೋಸೆ ಹಿಟ್ಟು ರೆಡಿ ಆಗಿದೆ. ಅನಂತರ ಒಂದು ಪಾತ್ರೆ ಮಾಡಿಕೊಂಡಿದ್ದೇವೆ. ಸುಮಾರು ಒಂದು 6 ಕೆಜಿ ಅಕ್ಕಿ ಹಿಟ್ಟು ಹಾಕೊಳ್ತಾ ಇದೀವಿ, ನೋಡ್ಬೋದು. ಆನಂತರ ಸ್ನೇಹಿತರೆ, ಪುಡಿ ಉಪ್ಪನ್ನ ಸುಮಾರು ಒಂದು ಅರ್ಧ ಕೆಜಿ ಅಷ್ಟು ಹಾಕೊಳ್ತಾ ಇದೀವಿ. ಒಂದು ಬೊಕ್ಸೆಯಷ್ಟು ಸಕ್ಕರೆ, 1 ಕೆಜಿಯಷ್ಟು ಚಿರೋಟಿ ರವೆ ಸ್ನೇಹಿತರೆ.
1 ಕೆಜಿ ಅಷ್ಟು ಮೈದಾನ ಈಗ ಇದರೊಳಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ. ಓಕೆ ಸ್ನೇಹಿತರೆ, ಈಗ ಪ್ರತಿ ಎಲ್ಲ ರೆಡಿ ಇದೆ. ಇದನ್ನ ಮಿಕ್ಸ್ ಮಾಡಿ ನೆಕ್ಸ್ಟ್ ಏನೇನು ಪ್ರೊಸೀಜರ್ ಇದೆ ಅನ್ನೋದ ನೋಡೋಣ. ಈಗ ಸದ್ಯಕ್ಕೆ ಇದು ಮಿಕ್ಸ್ ಮಾಡಿ ಬರ್ತೇನೆ, ಸಣ್ಣ ಬ್ರೇಕ್. ಕೆಂಪು ಚಟ್ನಿ ನೋಡಿ ಸ್ನೇಹಿತರೆ, ಆನಂತರ ಇಲ್ಲಿ ಎಣ್ಣೆ ಮಡಿಕೊಂಡಿದ್ದೀವಿ, ತುಪ್ಪ ಮಿಕ್ಸ್ ಮಾಡ್ಕೊಳ್ತೀವಿ. ಇದಕ್ಕೆ ಆಲೂಗಡ್ಡೆ ಪಲ್ಯ ಇದೆ, ದೋಸೆ ಹಿಟ್ಟು ಕೂಡ ರೆಡಿ ಇದೆ ಸ್ನೇಹಿತರೆ. ದೋಸೆ ಹಂಚು ಕಾದಿದೆ ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ದೋಸೆ ಬಂದಿದೆ ಅಂತ ಕೂಡ ನೋಡ್ಬೋದು. ನೋಡ್ರಿ, ಮಸಾಲೆ ದೋಸೆ, ಮಿನಿ ಮಸಾಲೆ ದೋಸೆ ತುಂಬಾನೇ ಅದ್ಭುತವಾಗಿ ಬರ್ತಾ ಇದೆ. ಇದನ್ನ ಮಾಡಿ ಎಷ್ಟು ಸುಮಾರು ಇವತ್ತು 500ರಿಂದ 600 ದೋಸೆನ ಹಾಕಕ್ಕೆ ಬಂದಿದ್ದೀವಿ. ಯಾವ ರೀತಿ ಇದೆ ಅನ್ನೋದನ್ನ ಮತ್ತೆ ಈ ರೆಸಿಪಿನೂ ಕೂಡ ನಾವು ತೋರಿಸಿದ್ದೀವಿ. ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಅಂಡ್ ಸಬ್ಸ್ಕ್ರೈಬರ್ ಮಾಡೋದ ಮರ್ತೋಡಿ ಸ್ನೇಹಿತರೆ. ಕಟ್ಟ ಬೈ, ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಬೇಗ ಸಿಗೋಣ.